ಇವತ್ತಿನ ಬಿಗ್ ನ್ಯೂಸ್ ಅಂತ ಹೇಳಿದ್ರೆ ಅದು ಬ್ರದರ್ಸ್ ಬ್ರೇಕ್ಫಾಸ್ಟ್. ಈಗಾಗಲೇ ನಾವಿಬ್ರು ಕೂಡ ಬ್ರದರ್ಸ್ ಅಂತ ಹೇಳಿ DK Shivakumar ಹೇಳಿರುವಂತದ್ದು. ಹಾಗೆ ಮಂಗಳವಾರನ ಮಂಗಳವಾರ ನಮ್ಮ ಮನೆಗೆ ಬನ್ನಿ ಅಂತ ಹೇಳಿ ಡಿ ಕೆ ಅವ್ರು ಹೇಳಿದ್ರು. ಸೊ ಹಾಗಾಗಿ ನಾನು ಹೋಗ್ತೀನಿ ಅವ್ರು ಕರೆದ್ರೆ ಅನ್ನೋ ಮಾತುಗಳನ್ನ ನಿನ್ನೆ ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ರು.
ಅಲ್ಲ ಅಲ್ಲ ಈ ರಾಜಕಾರಣದಲ್ಲಿ ವ್ಯಾಖ್ಯಾನಗಳು ಬದಲಾಗ್ತವೆ.
ಹ್ಮ್
ಹಿಂದೆ ಈ ಜೋಡೆತ್ತು ಅನ್ನೋದೊಂದು ಬಂದಿತ್ತು.
ಹೌದು,
ಕುಮಾರಸ್ವಾಮಿ ಇವರು ಕೈ ಹಿಡ್ಕೊಂಡು ಏನು ಪ್ರದರ್ಶನ ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು.
ಕರೆಕ್ಟ್,
ಈಗ ಬ್ರದರ್ ಬಂದಿದೆ ಈಗ.
ಬ್ರದರ್ಸ್ ಬಂದಿದೆ, ಅಣ್ತಮ್ಮಾಸ್ ಅಂತ ಕರ್ಕೊಳ್ತಾ ಇದಾರೆ.
ಎಸ್,
S, D C M D K ನಿವಾಸದಲ್ಲಿಂದು breakfast meeting. ಬ್ರೇಕ್ಫಾಸ್ಟ್ಗೆ ಸಿಎಂ ಸಿದ್ದರಾಮಯ್ಯರನ್ನ DK Shivakumar ಆಹ್ವಾನಿಸಿದ್ದಾರೆ. ಹಾಗಾಗಿ ಇವತ್ತು ಬೆಳಿಗ್ಗೆ ಡಿಕೆ ನಿವಾಸಕ್ಕೆ ಹೋಗ್ತಾರೆ ಸಿಎಂ ಸಿದ್ದರಾಮಯ್ಯ. ಸದಾಶಿವನಗರದಲ್ಲಿರುವಂತಹ DK Shivakumar ಅವರ ಖಾಸಗಿ ನಿವಾಸದಲ್ಲಿ ಉಪಹಾರ ಕೂಟವನ್ನ ಏರ್ಪಡಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರಿಗಾಗಿ. ನಾಟಿಕೋಳಿ ಸಾರು, ಬೇರೆ ಬೇರೆ ಖಾದ್ಯಗಳನ್ನ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಹೈಕಮಾಂಡ್ ಸೂಚನೆ ಬೆನ್ನಲ್ಲೇ ನಡೀತಾ ಇರುವಂತಹ ಬ್ರೇಕ್ಫಾಸ್ಟ್ ಮೀಟಿಂಗ್ ಇದು. ಮೊನ್ನೆ ಕೂಡ ಲಾಸ್ಟ್ ಶನಿವಾರ ವೀಕೆಂಡ್ ಅಲ್ಲಿ ಗಮನಿಸಿದ್ವಿ. ಆಗ ಸಿಎಂ ಸಿದ್ದರಾಮಯ್ಯ ಅವರು DK Shivakumar ಅವರಿಗೆ ಆಹ್ವಾನವನ್ನ ಕೊಟ್ಟಿದ್ರು, ಬನ್ನಿ ನಮ್ಮ ಮನೆಗೆ ಬ್ರೇಕ್ಫಾಸ್ಟ್ಗೆ ಅಂತೇಳಿ. ಅಲ್ಲಿ ಬ್ರೇಕ್ಫಾಸ್ಟ್ ಸವಿದು ಅದಾದ ನಂತರ ಇಬ್ರು ಜಂಟಿ ಸುದ್ದಿಗೋಷ್ಠಿ ಮಾಡಿದ್ರು. ನಾವಿಬ್ರು ಕೂಡ ಒಂದಾಗಿದ್ದೀವಿ, ಒಗ್ಗಟ್ಟಾಗಿದ್ದೀವಿ, ನಾವ್ಯಾವತ್ತೂ ಕೂಡ ಒಗ್ಗಟ್ಟಾಗೇ ಮುನ್ನಡಿತೀವಿ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಒಂದು ಸಂದೇಶವನ್ನ ರವಾನಿಸಿದ್ರು. ಅವತ್ತೇ ಹೇಳಿದ್ರು, ಮಂಗಳವಾರ ನನ್ನನ್ನು ಬರೋದಕ್ಕೆ ಹೇಳಿದರೆ ನಾನು ಕೂಡ ಹೋಗ್ತೀನಿ ಮಂಗಳವಾರ ಅನ್ನಂತ ಹೇಳಿದ್ರು. ಇವತ್ತು ಮಂಗಳವಾರ, ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ನ ವ್ಯವಸ್ಥೆ DK Shivakumar ಅವರ ನಿವಾಸದಲ್ಲಿ ಆಗಿದೆ. ಹಾಗೆ ಇನ್ನೂ ಕೆಲವೊಂದಷ್ಟು ಜನ ಸಚಿವರು ಹೋಗ್ತಾರೆ ಅನ್ನುವಂಥದ್ರ ಬಗ್ಗೆ ಇದೆ, ಬಟ್ ಯಾರ್ಯಾರು ಜಾಯ್ನ್ ಆಗ್ತಾರೆ ಅನ್ನುವಂಥದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಖಚಿತವಾಗಬೇಕಿದೆ.
ಮೋಸ್ಟ್ಲಿ ಹೋಗ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಈ ಕಳೆದ ಬಾರಿ ಕೂಡ ನಾವು ಈ ಸಿದ್ದರಾಮಯ್ಯನವ್ರ ಮನೆಗೆ ಇವರು ಹೋದಂಥ ಸಂದರ್ಭದಲ್ಲಿ ಈ ಒಂದಷ್ಟು ಜನ ಮಂತ್ರಿಗಳು ಬರ್ತಾರಂತೆ, ಅದು ಮೀಟಿಂಗ್ ಆದಮೇಲೆ ಬರ್ತಾರಂತೆ ಅನ್ನೋದೆಲ್ಲ ಇತ್ತು.
ಕರೆಕ್ಟ್ ಕರೆಕ್ಟ್ ಆದ್ಮೇಲೆ ಅಂತ ಇತ್ತು
ಈ ಸುಮ್ಮನೆ ಏನು ಅಂದರೆ ಅವರವರು ತುಂಬ ವೈಯಕ್ತಿಕವಾಗಿ ತುಂಬ ಆತ್ಮೀಯತೆಯಿಂದ ಕರೆದಂಥ ಸಂದರ್ಭದಲ್ಲಿ ಮತ್ತಿನ್ಯಾರೋ ಹೋಗೋ ಸರಿ ಇರಲ್ಲ ನನಗನ್ಸುತ್ತೆ. ಬಹುಶಃ ಏನು ಅಂದರೆ ಇವತ್ತು ಈ ಕಾನೂನು ಸಲಹೆಗಾರರು ಇರ್ತಾರೋ ಇಲ್ವೋ, ಯಾಕಂದರೆ ಹಿಂದೆ ಅವ್ರು ಹೋದಂಥ ಸಂದರ್ಭದಲ್ಲಿ ಅವ್ರ ಅಗತ್ಯ ಇತ್ತು.
ಮೇ ಬಿ. ಕರೆಕ್ಟ್,
ಸೊ ಬಹುಶಃ ಇವತ್ತು ಅವರು ಕೂಡ ಇರ್ತಾರೋ ಇಲ್ವೋ ಗೊತ್ತಿಲ್ಲ. ಅಂತೂ ಇಂತೂ ಇಬ್ಬರ ಈ ಭೇಟಿ ಮತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಇದು ಬಹಳ ಕುತೂಹಲ ಕೆರಳಿಸಿದೆ.
ಎಸ್,
ಇವತ್ತೇನೋ ಭಯಂಕರವಾಗಿ ಮಾತಾಡ್ಬಿಡ್ತಾರೆ ಅಂತ ಅನ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಾವೇನೇನು ಅಂದ್ಕೊಂಡಿದ್ವಲ್ಲ ಅದೆಲ್ಲವೂ ಕೂಡ ಉಲ್ಟಾ ಹೊಡಿತು ಕಳೆದ ಬಾರಿ.
ಇಲ್ಲ, ನಿಜ,
ಇಬ್ಬರೂ ಕೂಡ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಿದ್ರು, ನಾವು ಒಗ್ಗಟ್ಟಾಗಿದ್ದೀವಿ, ನಾವೆಂದೂ ಕೂಡ ಒಬ್ರನ್ನೊಬ್ಬರನ್ನು ಬೆಂಬಲಿಸದೇ ಇರಲ್ಲ ಅನ್ನುವಂಥ ಘೋಷಣೆಗಳು ಕೂಡ ಮೊಳಗಿದ್ವು. ಅಲ್ಲಿ ಎಲ್ಲವೂ ಕೂಡ ಸರಿಯಾಯಿತು ಅಂತ. ಸೊ ಇವತ್ತು ಹೋಗೋದು ಕೆಲವೇ ಕ್ಷಣಗಳಲ್ಲಿ ಡಿ ಕೆ ನಿವಾಸಕ್ಕೆ ಸಿ ಎಂ ಬರ್ತಾರೆ, ಕೆಲ ಸಚಿವರುಗಳು ಕೂಡ ಬರ್ತಾರೆ ಅನ್ನುವಂಥ ಮಾಹಿತಿ ಇದೆ. ಬಹುಶಃ ಏನು ಅಂದರೆ ಈ ಕಳೆದ ಬಾರಿಯ ಮೀಟಿಂಗ್ ಆ ಸೀರಿಯಸ್ನೆಸ್ ಹೋಗಿದೆಯಲ್ಲ ಈಗ, ಹಾಗಾಗಿ ಎಲ್ಲರ ಜೊತೆಗೆ ಒಂದಿಷ್ಟು ಆತ್ಮೀಯರು ಬಂದರೂ ಕೂಡ ಅಚ್ಚರಿ ಇಲ್ಲ, ಅನೌಪ ಅನೌಪಚಾರಿಕ ಆ ರೀತಿ.
ಹೌದು, ನಿಜ. ಇದೊಂದು ಅನೌಪಚಾರಿಕ ಭೇಟಿ ಅನ್ನುವಂಥದ್ದು ಆಗ್ತಾ ಇದೆ ಈಗ.
ಸೊ ಇದು ನೋಡಿ, ಮುಖ್ಯಮಂತ್ರಿಗಳು ನನಗೆ ಬಹಳ ಆಶ್ಚರ್ಯ ಆಗಿದ್ದಾರೆ ಮಾನ್. ಮುಖ್ಯಮಂತ್ರಿಗಳ ಅವರ ಅವರ ರಾಜಕಾರಣವನ್ನು ನಾವು ಕೂಡ ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ನೋಡ್ತಾ ಇದ್ದೀವಿ.
ಹ್ಮ್
ನಿನ್ನೆ ಮುಖ್ಯಮಂತ್ರಿಗಳು ಮಾತಾಡ್ತಿದ್ದು, ಓ ಹೌದು, ಅವರು ನಮ್ಮ ಮನೆಗೆ ಬಂದಾಗ ಕರಿತೀನಿ ಅಂತ ಹೇಳಿದ್ರು, ಇನ್ನೂ ಕರೆದಿಲ್ಲ.
ಹೇಳಿದ್ರೆ ಕರೆದಿಲ್ಲ, ಕರೆದ್ರೆ ಹೋಗ್ತೀನಿ, ಕರೀತಾರೆ ಅಂತ ಅನ್ಸುತ್ತೆ, ವಿಶ್ವಾಸ ಇದೆ.
ಅಲ್ಲಲ್ಲ ಅಲ್ಲ, ಕರಿಬೋದು ಕರಿಬೋದು ಕರೀತಾರೆ ಅನ್ನುವಂಥ ವಿಶ್ವಾಸ ಇದೆ, ಕರೆದ್ರೆ ಹೋಗ್ತೀನಿ. ಸೊ ಅಂದರೆ ಎಷ್ಟರ ಮಟ್ಟಿಗೆ ಟೇಮ್ ಆಗಿದ್ದಾರೆ ಅನ್ನೋಕ್ಕೆ ಇದೊಂದು ಎಕ್ಸಾಂಪಲ್ ಇದು.
ನಿಜ,
ಸೊ ಇದು ಸಂಗತಿ. ರಾಜಕಾರಣದಲ್ಲಿ ಯಾ ಎಲ್ಲದೂ ಕೂಡ ನಾವು ಅಂದ್ಕೊಂಡಂಗೆ ಇರಲ್ಲ, ಪ್ರಶ್ನೆ ಬೇರೆ. ಸೊ ಹಿಂಗಾಗಿ ಏನು ಅಂತಂತಂದರೆ ಕಾಲ ಬದಲಾಗಿದೆ ಅನ್ನೋದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಇದು ಅಂತ.
ಎಸ್, ಟ್ರೂ. ಇನ್ನು ಇವತ್ತು ಡಿ ಕೆ ನಿವಾಸದಲ್ಲಿ ಇರುವಂತಹ ಬ್ರೇಕ್ಫಾಸ್ಟ್ ಮೀಟಿಂಗ್, ಸೊ ಹಾಗಾಗಿ ಡಿ ಕೆ ನಿವಾಸಕ್ಕೆ ಭದ್ರತೆಯನ್ನು ಒದಗಿಸಿದ್ದಾರೆ. ಸಹಜವಾಗಿ ಅಲ್ಲಿ ಸಾರ್ವಜನಿಕರ ಓಡಾಟಕ್ಕೆ ಪ್ರವೇಶ ನಿರ್ಬಂಧ ಮಾಡಿದ್ದಾರೆ. ಸಿಎಂ ಭೇಟಿ ಹಿನ್ನೆಲೆಯಲ್ಲಿ ರಸ್ತೆಗಳಿಗೆ ಬ್ಯಾರಿಕೇಡ್ ಹಾಕಿ ಅಲ್ಲೆಲ್ಲ ಕಡೆನೂ ಕೂಡ ಸೆಕ್ಯೂರಿಟಿಯನ್ನ ಟೈಟ್ ಮಾಡಿದ್ದಾರೆ. ನಾಲ್ಕು ಬದಿಯ ರಸ್ತೆಗಳು, ಈಗೇನು DK Shivakumar ಅವ್ರ ಮನೆಗೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆಗಳೇನು ಪ್ರಮುಖ ರಸ್ತೆಗಳಿವೆಯೋ ಆ ಎಲ್ಲಾ ಭಾಗಗಳಲ್ಲೂ ಕೂಡ ಇವತ್ತು ಪೊಲೀಸರಿದ್ದಾರೆ, ಬ್ಯಾರಿಕೇಡ್ಗಳನ್ನ ಹಾಕಿದ್ದಾರೆ. ಅನವಶ್ಯಕವಾಗಿ ಅನಗತ್ಯವಾಗಿ ಯಾರೂ ಕೂಡ ಅಲ್ಲಿ ಓಡಾಡೋ ಹಾಗಿಲ್ಲ, ಆ ರೀತಿಯಾದಂಥ ವ್ಯವಸ್ಥೆ ಇದೆ.
ಎಸ್ ಎಸ್ ಈ ಈ ರಸ್ತೆ ಇದೆಯಲ್ಲ, ಈ DK Shivakumar ಮನೆ ರಸ್ತೆ ಇದೆಯಲ್ಲ, ಅದು ಭಾಳ ವಿಶಿಷ್ಟವಾಗಿರುವಂಥ ರಸ್ತೆ ಅಂತ ಅನ್ಸುತ್ತೆ ಯಾವಾಗ ನೋಡಿದ್ರು.
ಹ್ಮ್ ಹ್ಮ್
ಯಾಕಂದರೆ ಅದು ಹಲವಾರು ಬಾರಿ ಈ ರೀತಿ ಬ್ಯಾರಿಕೇಡ್ಗಳನ್ನು ಕಂಡಿದೆ.
ಖಂಡಿತ ನಿಜ.
ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಮನೆ ಇತ್ತಲ್ಲಿ.
ಹೌದು
ಈ ರಾಜ್ಕುಮಾರ್ ಮನೆಗೆ ಅಭಿಮಾನಿಗಳು ಬಂದಂಥ ಸಂದರ್ಭದಲ್ಲೂ ಕೂಡ ಅಲ್ಲಿ ಬಂದೋಬಸ್ತ್ಗಳಾಗ್ತಾ ಇದ್ವು.
ಹೌದು,
ಸೊ ಈಗ ಹೆಂಗೆ ಗೊತ್ತಾ, ರಾಜ್ಕುಮಾರ್ ಮನೆ ಅದು ಎರಡಾಯ್ತು, ಅದು ರಾಘವೇಂದ್ರ ರಾಜ್ಕುಮಾರ್ ಮನೆ ಆಯಿತು, ಪುನೀತ್ ರಾಜ್ಕುಮಾರ್ ಮನೆ ಆಯಿತು.
ಎರಡಾಯಿತು, ಅಪ್ಪು ಅವ್ರದ್ದಾಯ್ತು.
ಅಲ್ಲೂ ಕೂಡ ಅಭಿಮಾನಿಗಳು ಬಂದು ಹೋಗ್ತಿರ್ತಾರೆ, ಅಲ್ಲಿ ಯಾವಾಗಲೂ ಕೂಡ ಒಬ್ರು ಇದ್ದೇ ಇರ್ತಾರೆ.
ಹೌದು,
ಸೊ ಅಲ್ಲಿಂದ ನೀವು ಒಂಚೂರು ಮುಂದಕ್ಕೆ ಹೋದರೆ ಅಲ್ಲಿ ದೇವರಾಜ ಅರಸು ಅವ್ರ ಮನೆ ಇತ್ತು.
ಡಿ ಕೆ ಅವ್ರ ಮನೆ. ಕರೆಕ್ಟ್,
ನೋಡಿ, ದೇವರಾಜ ಅರಸು ಅವ್ರ ಮನೆ ಹೆಂಗಿತ್ತು ಮುಖ್ಯಮಂತ್ರಿಗಳು ಆಗಿದ್ದಂಥ ಸಂದರ್ಭದಲ್ಲಿ, ಅದಾದಮೇಲೆ ಲೈಟ್ ಹಾಕೋರ್ ಗತಿ ಇರಲಿಲ್ಲ.
ಹ್ಮ್
ಸೊ ಈ ಕಡೆಗೆ DK Shivakumar ಮನೆ, DK Shivakumar ಮನೆಯಲ್ಲಿ ಯಾವಾಗಲೂ ಕೂಡ ಜನ ಗಿಜಿಗುಡ್ತಾರೆ. ಸೊ ಹೀಗೆ ಈ ಇಡೀ ಏರಿಯಾದಲ್ಲಿ ಇಲ್ದೇ ಇರುವಂಥ ಹೆಚ್ಚಿನ ಭದ್ರತೆ ಸಾಮಾನ್ಯವಾಗಿ ಆ ಭಾಗದಲ್ಲಿ ಇದ್ದೇ ಇರುತ್ತೆ.
ರೈಟ್, ಅಲ್ಲಿ ನೋಡ್ತೀವಿ ನಾವು, ನಿಜ, ಖಂಡಿತ. ಎಸ್, ಈಗ DK Shivakumar ಅವರ ನಿವಾಸದ ಬಳಿ ನಾವು ಪ್ರತಿನಿಧಿ ಪ್ರಸನ್ನ ಇದ್ದಾರೆ, ಹಾಗೆ ಸಿಎಂ ಸಿದ್ದರಾಮಯ್ಯ ಅವರ ನಿವಾಸದ ಬಳಿ ನಾವು ಪ್ರತಿನಿಧಿ ಸುನೀಲ್ ಜಾಯ್ನ್ ಆಗಿದ್ದಾರೆ. ಜೊತೆಗೆ ಡೆಲ್ಲಿ ಡೆವಲಪ್ಮೆಂಟ್ಸ್ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಗೆ ಹರೀಶ್ ಕೂಡ ಜಾಯ್ನ್ ಆಗಿದ್ದಾರೆ. ಯಾಕಂದ್ರೆ ದೆಹಲಿಯಲ್ಲೂ ಕೂಡ ಇವತ್ತು ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರು ಭೇಟಿ ಆಗ್ತಾರೆ, ಈ ಬಗ್ಗೆ ಚರ್ಚೆ ಆಗುತ್ತೆ ಅನ್ನುವಂಥದ್ರ ಬಗ್ಗೆ ವಿಚಾರಗಳಿವೆ, ಅದನ್ನ ಹರೀಶ್ ಅವ್ರ ಜೊತೆಗೆ ಮಾತಾಡೋಣ. ಮೊದಲಿಗೆ ಪ್ರಸನ್ನ, ಈಗ D C M D K Shivakumar ಅವರ ನಿವಾಸದ ಬಳಿ ಇರುವಂತಹ ಭದ್ರತೆ, ಯಾಕಂದ್ರೆ ಇಲ್ಲಿಗೆ ಈಗ ಸಿಎಂ ಬರ್ತಾರೆ, ಇನ್ನೇನು ಎಷ್ಟೊತ್ತಿಗೆ ಹೊರಡ್ತಾರೆ ಅನ್ನುವಂಥದ್ರ ಬಗ್ಗೆ ನಾವು ಸುನೀಲ್ ಹತ್ರನೂ ಕೂಡ ಮಾತಾಡೋಣ. ಅದಕ್ಕಿಂತ ಮುಂಚೆ ಪ್ರಸನ್ನ, ಈಗ ಅಲ್ಲಿ ವ್ಯವಸ್ಥೆಗಳನ್ನ ಏನ್ ಮಾಡ್ಕೊಂಡಿದ್ದಾರೆ, ಹಾಗೆ ಸಿಎಂ ಅವರು ಬಂದಂತಹ ಸಂದರ್ಭದಲ್ಲಿ ವಿಶೇಷ ಖಾದ್ಯಗಳನ್ನ ಏನ್ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ, ಏನ್ ಡೀಟೇಲ್ ಸಿಗ್ತಾ ಇದೆ ಈಗ ಪ್ರಸನ್ನ?
ರೆಹಮಾನ್, DK Shivakumar ಅವರ ನಿವಾಸದಲ್ಲಿ ಮುಖ್ಯಮಂತ್ರಿಗಳ ಉಪಹಾರಕ್ಕೆ ಇದೀಗ ಕ್ಷಣಗಣನೆ ಆರಂಭವಾಗಿದೆ. DK Shivakumar ಅವರ ನಿವಾಸವನ್ನ ನಾವು ಗಮನಿಸ್ತಾ ಇದೀವಿ. ಈಗ ತಾನೇ ಡಿ ಕೆ ಸುರೇಶ್ ಅವರು ಕೂಡ DK Shivakumar ಅವರ ನಿವಾಸಕ್ಕೆ ಬಂದ್ರು. DK Shivakumar ಅವರ ಮನೆಯ ಮುಂಭಾಗದಲ್ಲಿಯೇ ಡಿ ಕೆ ಸುರೇಶ್ ಅವರ ನಿವಾಸ ಇರುವಂತದ್ದು. ಅಲ್ಲಿ ಅಲ್ಲಿಂದ ಬಂದು ಇದೀಗ DK Shivakumar ಅವರ ನಿವಾಸದ ಒಳಭಾಗಕ್ಕೆ ಡಿ ಕೆ ಸುರೇಶ್ ಅವರು ತೆರಳಿದ್ದಾರೆ. ಒಂದು DK Shivakumar ಅವರ ನಿವಾಸ ಇದೀಗ ಸಂಪೂರ್ಣವಾಗಿ ಆ ನಾಲ್ಕು ಬದಿಯ ರಸ್ತೆಗಳಿಗೆ ಬ್ಯಾರಿಕೇಡ್ಗಳನ್ನ ಅಳವಡಿಸಲಾಗಿದೆ. ಖಾಸಗಿ ವಾಹನಗಳಿಗೆ ಈ ರಸ್ತೆಯಲ್ಲಿ ಇವತ್ತಿನ ಮಟ್ಟಿಗೆ ನಿರ್ಬಂಧ. ಸಂಪೂರ್ಣವಾಗಿ ಯಾವುದೇ ರೀತಿಯ ಖಾಸಗಿ ವಾಹನಗಳು ಓಡಾಡಬಾರದು ಅನ್ನುವಂತ ನಿಟ್ಟಿನಲ್ಲಿ ಪೊಲೀಸರು ನಾಲ್ಕು ದಿಕ್ಕಿಗೂ ಕೂಡ ಬ್ಯಾರಿಕೇಡ್ಗಳನ್ನ ಅಳವಡಿಸಿದ್ದಾರೆ. ಪ್ರಮುಖವಾಗಿ DK Shivakumar ಅವರು ಇವತ್ತು ಕರೆದಿರುವಂತಹ ಉಪಹಾರ ಕೂಟ ಅಥವಾ ಮುಖ್ಯಮಂತ್ರಿಗಳಿಗೆ ಕೊಟ್ಟಿರುವಂತಹ ಆಹ್ವಾನ ರಾಜಕೀಯ ದೃಷ್ಟಿಯಿಂದ ಸಾಕಷ್ಟು ಮಹತ್ವವನ್ನು ಪಡೆದುಕೊಳ್ತಾ ಇದೆ.
ಯಾಕೆಂತಂದ್ರೆ ಇಬ್ಬರ ಕೈಗೂ ಕೂಡ ಸೂಜಿ ದಾರವನ್ನ ಹೈಕಮಾಂಡ್ ಕೊಟ್ಟಿದೆ. ಹರಿದು ಹೋಗಿರುವಂತಹ ಮನಸ್ಸುಗಳನ್ನ ಒಂದುಗೂಡಿಸುವಂತಹ, ಹೊಲಿಯುವಂತಹ ಕೆಲಸವನ್ನ ಇಬ್ಬರು ನಾಯಕರು ಮಾಡಬೇಕಾಗಿದೆ. ಒಂದು ಹಂತದಲ್ಲಿ ಶನಿವಾರ ಆ ಕೆಲಸ ಆಯ್ತು. ನಿರ್ಣಯಗಳು ಏನೇ ಇರಬಹುದು, ಮಾಧ್ಯಮಗಳ ಮುಂದೆ ಘೋಷಣೆ ಮಾಡಿರುವಂತಹ ನಿರ್ಣಯಗಳು, ನಾವು ಒಗ್ಗಟ್ಟಿನ ಮಂತ್ರ, ಒಗ್ಗಟ್ಟಾಗಿ ಹೋಗ್ತೀವಿ, ಗುಂಪುಗಾರಿಕೆ ಇಲ್ಲ ಅನ್ನುವಂತಹ ಮಾತುಗಳನ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳಿರ್ಬೋದು. ಆದ್ರೆ ಒಳಗಡೆ ನಡೆದಿರುವಂತಹ ಚರ್ಚೆಗಳಿಗೆ ಬೇರೆ ಬೇರೆ ರೀತಿಯ ಸ್ವರೂಪ ಇದೆ, ಬೇರೆ ಬೇರೆ ರೀತಿಯ ವಿಶ್ಲೇಷಣೆಗಳಿದಾವೆ. ಇವತ್ತು ಕಾಂಗ್ರೆಸ್ನಲ್ಲಿ ಇರುವಂತಹ ಪರಿಸ್ಥಿತಿ ಏನು ಅಂತಂದ್ರೆ, ಇಬ್ಬರ ಜಗಳದಲ್ಲಿ ಮೂರನೇವರಿಗೆ ಲಾಭ ಆಗಬಹುದೇನೋ ಅನ್ನುವಂತಹ ರೀತಿಯ ವಾತಾವರಣ ಕೂಡ ಇದೆ. ಈ ಕಾರಣಕ್ಕೋಸ್ಕರ ಒಗ್ಗಟ್ಟಾಗಿ ಹೋಗ್ಬೇಕಂತ ಅನಿವಾರ್ಯ ಪರಿಸ್ಥಿತಿ ಮುಖ್ಯಮಂತ್ರಿಗಳಿಗೂ ಕೂಡ ಇದೆ, ಉಪಮುಖ್ಯಮಂತ್ರಿಗಳಿಗೂ ಕೂಡ ಇದೆ. ಇದೇ ಕಾರಣಕ್ಕೋಸ್ಕರ ಒಂದು ಹೈಕಮಾಂಡ್ಗೆ ತಾವು ಒಂದು ಸಂದೇಶವನ್ನ ಕೊಡಬೇಕು. ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಾವು ಹೇಗೆ ಒಗ್ಗಟ್ಟಾಗಿ ಚುನಾವಣೆಯನ್ನ ಫೇಸ್ ಮಾಡಿದ್ವಿ, ಈಗಲೂ ಕೂಡ ಅದೇ ರೀತಿಯಲ್ಲಿ ಒಗ್ಗಟ್ಟಾಗಿದ್ದೀವಿ ಅನ್ನುವಂತ ಒಂದು ಮೆಸೇಜ್ ಅನ್ನ ಕೊಡಬೇಕಾಗಿತ್ತು. ಮತ್ತು ಗೊಂದಲಗಳು ತಮ್ಮಿಂದ ಕ್ರಿಯೇಟ್ ಆಗ್ತಿಲ್ಲ ಅನ್ನುವಂಥದ್ದನ್ನು ಕೂಡ ಇದೀಗ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕೊಡಬೇಕಾಗಿತ್ತು. ಇದೇ ಕಾರಣಕ್ಕೋಸ್ಕರ ಇದೀಗ DK Shivakumar ಅವರ ನಿವಾಸದಲ್ಲಿ ನಡೀತಾ ಇರುವಂತಹ ಬ್ರೇಕ್ಫಾಸ್ಟ್ ಸಾಕಷ್ಟು ಮಹತ್ವವನ್ನು ಪಡೆದುಕೊಳ್ತಾ ಇದೆ. ನಾವು ಗಮನಿಸಬಹುದು, DK Shivakumar ಅವರ ನಿವಾಸ ಅಂತಂದ್ರೆ ಅದು ಜನಜಂಗುಳಿಯಿಂದ ಯಾವತ್ತೂ ಕೂಡ ಕೂಡಿರುತ್ತೆ. ಇವತ್ತು ಇನ್ನು ಕೆಲವೇ ನಿಮಿಷಗಳಲ್ಲಿ ಮುಖ್ಯಮಂತ್ರಿಗಳು ಇಲ್ಲಿಗೆ ಬರ್ತಾರೆ. ಅವರು ಕೊಡುವಂತಹ ಒಂದು ಒಂದು ಏನೋ ಅಂತಿಮ ತೀರ್ಮಾನ ಆಗುತ್ತೆ ಅಂತ ಇವತ್ತು ಹೇಳೋದಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ಈಗಾಗಲೇ ಒಂದಷ್ಟು ತೇಪೆ ಹಚ್ಚುವಂತಹ ಕಾರ್ಯ ಆಗೋಗಿದೆ. ಅದರ ಹೊರತುಪಡಿಸಿದಂತಹ ಒಂದಷ್ಟು ಮೆಸೇಜ್ಗಳನ್ನ ಅಥವಾ ಮುಂದಿನ ದಿನಗಳಲ್ಲಿ ಹೇಗೆ ಅಧಿವೇಶನವನ್ನ ನಾವು ವಿರೋಧ ಪಕ್ಷಗಳಿಗೆ ನೇರ ನೇರವಾಗಿ ಈ ವಿಷಯಗಳು ಮುನ್ನೆಲೆಗೆ ಬಂದಾಗ ಹೇಗೆ ಕೌಂಟರ್ ಕೊಡಬೇಕು ಅನ್ನೋ ಬಗ್ಗೆಯೂ ಕೂಡ ಒಂದು ಚರ್ಚೆ ಆಗ್ಬೋದು. ಮತ್ತು ಹೈಕಮಾಂಡ್ನ ದೃಷ್ಟಿಯಿಂದ ನಮ್ಮ ಒಗ್ಗಟ್ಟನ್ನ ಯಾಕೆ ಪ್ರದರ್ಶನ ಮಾಡಬೇಕು ಅನ್ನೋ ಬಗ್ಗೆಯೂ ಕೂಡ ಒಂದು ಫೋಟೋ ಫ್ರೇಮ್ ಅನ್ನ, ಒಂದು ಮೆಸೇಜ್ ಅನ್ನ ಮಾಧ್ಯಮಗಳಿಗೆ ಕೊಡ್ಬೇಕಂತ ಜರೂರತ್ತು ಕೂಡ ಇವತ್ತಿನ ಕಾಂಗ್ರೆಸ್ಗಿದೆ, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಿಗಿದೆ. ಇದೇ ಕಾರಣಕ್ಕೋಸ್ಕರ ಹೈಕಮಾಂಡ್ನ ಸೂಚನೆಯ ಮೇರೆಗೆ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಎರಡನೇ ಹಂತದ ನಡೀತಾ ಇದೆ. DK Shivakumar ಅವರು ಸಹಜವಾಗಿ ಕಳೆದ
ಎಸ್ ಎಸ್ ಪ್ರಸನ್ನ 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 ನೀವು ಹಾಗೆ ನೀವು ಸಂಪರ್ಕದಲ್ಲಿರಿ.